ಬಾವ.
ಓ
ಅಲ್ಬರು ಭಾವನೆಯ ನಾವ್ ಎಡ್ಡಿ ಎಡ್ಡಿ ಅಂದ್ರೆ ನಂಗೇನ್ ಗೊತ್ತು?
ಹಾಯ್ ಹಲೋ ನಮಸ್ಕಾರ ಎಲ್ಲ ನಗೋ ಮುಗ್ಧ ಮನಸ್ಸುಗಳಿಗೆ ನಿಮ್ಮ RJ ಸುನೀಲನ RJ Sunil prank calls ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸಖತ್ತಾಗಿರೋ ಇವತ್ತಿನ ಟ್ರ್ಯಾಪ್ ಬಂದು ಅಜ್ಜಿಗೆ ಸಖತ್ತಾಗಿ ಟ್ರ್ಯಾಪ್ ಮಾಡಬೇಕು ಅಂತ ಮೊಮ್ಮಗ ಡೀಲ್ ಕೊಟ್ಟಿದ್ದಾರೆ ಕಿಶನ್ ಅಂತ. ಬನ್ನಿ ಕಾಲ್ ಮಾಡುವ. ಇವರ ಹಸ್ಬೆಂಡ್ ಬಂದು ಈ ಡೈರಿಗೆ ಹಾಲು ಕರೆದ್ಬಿಟ್ಟು ಹಾಕ್ತಾರಂತೆ. ಬನ್ನಿ ಕಾಲ್ ಮಾಡುವ ಇವ್ರಿಗೆ. ಹಲೋ,
ಯಾರು
ಇದೇನವ ಅವಾಗಿಂದ ಬಿಜಿ ಬಿಜಿ ಬಿಜಿ, ಈ ಪಾರ್ಟಿ ಬಿಜಿ ಬರ್ತದಲ್ಲ ಫೋನು.
ಯಾರು?
ಸ್ವಾಮಿ ಅಣ್ಣ ಎಲ್ಲ.
ನಂಗೆ ಸಂತೋಷ ಮಾತಾಡ್ದಂಗ ಐತೈತಿ. ಹಲೋ ಬಾವ.
ಹಲೋ. ಓ
ಅಲ್ಬರು ಭಾವನೆಯ ನಾವ್ ಎಡ್ಡಿ ಎಡ್ಡಿ ಅಂದ್ರೆ ನಂಗೇನ್ ಗೊತ್ತು? ಅಯ್ಯ ಕಪಿ ಚಂದನ.
ಅಯ್ಯೋ ಶಿವನೇ. ಹಲೋ.
ಹಲೋ, ಯಾರು?
ಹಾಂ, ಇದೇನು ಇದು? ಇದ್ಯಾರು?
ನಾನು ಅವ್ರ ಮಗಳು ಮಾತಾಡ್ತಿರೋದು.
ಕೊಡಲಿ ನಿಮ್ಮ ಅಮ್ಮನಿಗೆ.
ನೀವ್ ಯಾರು ಹೇಳಿ?
ಏಯ್ ಒಂದ್ಸಿ ಬಾಯಿ ಮುಚ್ಕೊಂಡು ಕೊಡೋ, ಅಲ್ಲಿ ದೊಡ್ಡ ದೊಡ್ಡವ್ರ ಮಧ್ಯೆ ಬಂದವಳು ಇಲ್ಲಿ.
ನೀವ್ ಯಾರು ಹೇಳಿ?
ಈ ಮನ್ ಮಂದಿಯವರೆಲ್ಲ ಹಿಂಗೆ ಒಳ್ಳೆ ಸಾಧಾರಣ ಥರ ಆಡ್ತಿದ್ರೆ ಅದೇ ಅಲ್ಲಿ ಕೊಡಿಲಿ ಫೋನು.
ಏ ನೀವ್ ಯಾರು ಹೇಳಿ?
ಕೊಡ್ತೀಯ ಇಲ್ವಾ ನೀನು?
ಹಲೋ ನೋಡಿ, ಚೆನ್ನಾಗ್ ಮಾತಾಡ್ತಾ ಇದ್ರಿ, ನಾನು ಚೆನ್ನಾಗ್ ಮಾತಾಡ್ತೇನೆ.
ಹಲೋ,
ನಮ್ಮ ಹುಡುಗಿ ಯಾಕೆ ನೀವು ಸಾಧಾರಣ ಇಡು ಫೋನ್ ಕೊಡು, ನಿಮ್ಮ ಅಮ್ಮ ಬಾಯಿ ಮುಚ್ಕೊಂಡ್ ಅಂದ್ರಂತಲ್ಲ ಯಾಕೆ? ಅದೇ ಮಕ್ಳಿಗೆ ರೆಸ್ಪೆಕ್ಟ್ ಕೊಡೋದು. ಆ
ಅವಳು ಹುಡುಗಿ ಥರ ಮಾತಾಡಲ್ಲ ನಂತವ.
ಏನ್ ಮಾತಾಡಿದ್? ನನ್ನ ಎದುರಿಗೆ ಮಾತಾಡಿಲ್ವಾ? ಯಾರು ಹೇಳಿ ನೀವು, ಯಾರು ಹೇಳಿ ಅಂದ್ರು ತಾನೇ
ನೀವು ಮಾತಾಡಿದ್ರಿ ತಾನೆ ಬಾವ ಬಾವ ಅನ್ಕೊಂಡು.
ಬಾವಾ ಅನ್ಕೊಂಡು ಮಾತಾಡಿದ್ರೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ಬೇಕು, ಹಿರಿಯರಾಗ್ಲಿ ಕಿರಿಯರಾಗ್ಲಿ. ನಾನ್ ನಿಮಗೆ ಗೊತ್ತಿಲ್ಲ, ಗುರ್ತಿಲ್ಲ. ನಾನ್ ನೀವು ನಮ್ಮನ್ನ ನೋಡಿರ್ಬೋದು, ನಮ್ಮನ್ಯಾರು ನೋಡಿರ್ಬೋದು, ಆದ್ರೆ ನಾನು ನಿಮಗೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಾ ಅಲ್ವಾ?
ಅಲ್ಲ, ಗುರ್ತಿಲ್ದಂಗೆ ಅದು ಹೆಂಗೆ ಭಾವ ಆಗ್ಬಿಟ್ಟೆ ನಾನು ಮತ್ತೆ ಆವಾಗಲೇ?
ಇರ್ಲಿ ಬಿಡಿ, ಬಾವ ಅಂತಂದ್ರೆ ನಮ್ ದೊಡ್ಡವನ್ ಮಗಳು ಕೊಟ್ಟಿನ, ನಮ್ ಚಿಕ್ಕವನ್ ಮಗಳು ಕೊಟ್ಟಿನ, ಇರ್ಲಿ. ಬಾವ ಅಂದ್ರೇನು, ಅಣ್ಣ ಅಂದ್ರೇನು? ಅಣ್ಣ ಅಂದ್ರೆ ನಮ್ಮ ಅಣ್ಣ.
ಸರಿ, ಇವಾಗ ಅಣ್ಣನೋ ಭಾವನೋ ಒಂದು ಮಾತಂದ್ರೆ ಏನು ತಪ್ಪು ಅವಳಿಗೆ ದೊಡ್ಡವ್ರಂದ್ರೆ?
ನೀವ್ ಯಾರು ಹೇಳಿ? ನಾನು ಫೋನ್ ಕಟ್ ಮಾಡ್ಲಾ, ಇಲ್ಲ ನೀವ್ ಯಾರು ಅಂತ ಬಾಯ್ಬಿಟ್ಟು ಹೇಳ್ತೀರಾ?
ಅವಳಿರಲಿ, ನೀವು ಹಿಂಗೆ ಮಾತಾಡಿದ್ದು ಇವಾಗ ನಿಜವಾಗ್ಲೂ ಅದು ನನಗೆ ಸರಿ ಕಾಣಿಸ್ಲಿಲ್ಲ. ಆಯಿತು, ನಿಮ್ಮ ಫೋನ್ ಮಾಡಿದ್ದಕ್ಕೆ ಕ್ಷಮಿಸ್ಬಿಡಿ, ಸಾರಿ. ಆಯಿತು, ನಿಮ್ಮ ಫೋನೆಲ್ಲ ನಿಮ್ಮ ಮಿಸ್ ಕಾಲು ಕೊಡೋದಿಲ್ಲ ನಾನು.
ನೀವ್ ಯಾರು ಹೇಳ್ರಿ? ಸುಮ್ಮನೆ ಮಾಡಿ BP raise ಮಾಡ್ಬಿಡಿ. ಆಮೇಲೆ ನಂಗೆ ಸಿಟ್ಟು ಬಂದ್ಬಿಟ್ರೆ ನಾನು ಒಂಥರ ಹುಚ್ಚಿ ಆಮೇಲೆ.
ಯಾವ ಥರ?
ಆಯ್ತಾ? ನೆಟ್ಟಿಗೆ ಮಾತಾಡಿದ್ರೆ ಮಾತಾಡಿ, ಅತಿ ಪುರಾಣ ತಲೆಲ್ಲ ಮಾತಾಡ್ಬೇಡಿ. ಇಡ್ರಿ ಫೋನ.
ಹಲೋ
ಹಲೋ ಅಕ್ಕ.
ಹಾ ಹೇಳಿ.
ಏಯ್ ಕೋಪ ಯಾಕೆ ಅಷ್ಟೊಂದು ಅಪಾಟಿ ಮೂಗುಂತುದಿಲ್ಲ ಅದಲ್ಲ ನಿಮಗೆ?
ಏ ಸುಮ್ಮನೆ ವಿಷಯ ಹೇಳ್ರಿ ನೀವು. ಅದು ಯಾರಾದ್ರೂ ನಮಗೇನು, ನಾವು ಮರ್ಯಾದೆ ಕೊಟ್ಟು ಅಣ್ಣ ಅಣ್ಣ ಭಾವ ಭಾವ ಅಂತ, ನಮ್ಮ ಭಾವ ಅಂದ್ರೆ ನಮ್ಮ ಅತ್ತೆ ಮಗಳ ಗಂಡ ಅಂತ ನಾವು ಹಂಗ ಅಂದಿತ್ತು. ಹೇಳಿ.
ಮಗಳ ಗಂಡ ಅಳಿಯ ಆಯ್ತಾನೆ, ಅದು ಯಾವ ಕಡೆಯಿಂದ ಭಾವ ಆಯ್ತಾನೆ? ನೀವು ಒಳ್ಳೆ ಹಿಂಗೆ ತಲೆಕೆಟ್ಟವ್ರು ಹಂಗಾಡಿದ್ರಿ. ಈಗ
ಹಾ ಹೇಳಿ, ಯಾರು ಏನು ವಿಷಯ ಹೇಳಿ.
ಏನು ತಿಂದ್ರಿ ಇವಾಗ? ಏನಾದ್ರು ಉಪ್ಪಿಟ್ಟು ಗಿಪ್ಪಿಟ್ಟು ತಿನ್ಕೊಬಂದ್ರೆ ಇಲ್ಲಿ ಸೈಡ್ ಗ್ಯಾಪಲ್ಲಿ?
ನೀವು ಯಾರು ಹೇಳೋಣ ಮೊದ್ಲು, ಆಮೇಲೆ ಬೇಕಾದ್ರೆ ಉಪ್ಪಿಟ್ಟು ತಿಂದ್ವ ಚಿತ್ರಾನ್ನ ತಿಂದ್ವ ಆಮೇಲೆ ಮಾತಾಡೋಣಂತೆ. ಮೊದ್ಲು ಯಾರು ಹೇಳಿ.
ಅಯ್ಯೋ ಶಿವನೇ ಹೋಗತ್ತಾಗೆ, ನನಗೆ ನಾನು ಯಾರು ಅಂತ ಮರ್ಸ್ಬಿಡ್ತೀರ ಬೇಕಾರೆ ನೀವು.
ಗೊತ್ತಿಲ್ದಲ್ಲೇ ಫೋನ್ ಮಾಡ್ಬಿಟ್ಟು ತಲೆಲ್ಲ ಮಾತಾಡ್ಬೇಡಿ ನೀವು.
ನೀವು ಸರಿಯಾಗಿ ಮಾತಾಡಿ.
ಹಲೋ
ಹಲೋ ಸೋಮಿ ಆಂಟಿ,
ಹ್ಞೂ ಹೇಳಿ, ಯಾರು ನಿಮಗೆ ಈ ನಂಬರ್ ಕೊಟ್ಟಾರ ಯಾರು?
ನೀವು ಹಾಸನದವ್ರು ಹೇಳ್ತೀನಿ, ಇದ್ಯಾಕೆ ಹಾಸನದವ್ರ ಕೋಪ ಎಲ್ಲ ನೀವು ಒಬ್ಬರೇ ಮಾಡ್ಕೊಂಡಿದ್ದೀರಲ್ಲ, ಇದ್ಯಾಕೆ?
ಎಷ್ಟು ನಿಮ್ಗೆ ಯಾರು ನಂಬರ್ ಕೊಟ್ಟಾರ ಹೇಳಿ.
ಏ ಉಗಿಬೇಡಿ, ಇದ್ಯಾಕೆ?
ಹೋಗಿತ್ತಲ್ಲಪ್ಪ, ಮತ್ತೆ ನಂಗೆ ಸಿಟ್ಟು ಬರ್ಸ್ಬೇಡಪ್ಪ. ನೀವು ಯಾರು ನಂಬರ್ ಹೇಳಿದ್ರಿ? ಸ್ವಾಮಿ ಅಕ್ಕ ಆಂಟಿ ಅಂತೀರಿ, ಯಾರು ಈಗ ನಂಬರ್ ಕೊಟ್ಟಾರ ಯಾರು ಹೇಳಿ?
ಕಮ್ಮಿ ಮಾಡ್ಕೊಳ್ಳಿ ಸ್ವಲ್ಪ, BP ಕಮ್ಮಿ ಮಾಡ್ಕೊಳ್ಳಿ ಹೇಳ್ತೀನಿ.
ಏ BP ಕಮ್ಮಿ, BP raise ಆದ್ರೆ ಮಾತು ಎಲ್ಲೆಲ್ಲಿ ಹೋಯ್ತು ಅಂತ ಅರ್ಥ ಮಾಡ್ಕೊಳ್ಳಿ ಆಮೇಲೆ.
ಸೌಮ್ಯ ಅಂತ ಎಷ್ಟು ಇಟ್ಕೊಂಡು ನೀವು ಎಷ್ಟು ಸೌಮ್ಯಾಗಿರ್ಬೇಕು ಒಳ್ಳೆ.
ಸೊ ಈ ನಮ್ಮ ಸೋಮೆ ಅಂತಲ್ಲಾರು ಇರ್ಲಿ, ಪಾಮಿ ಅಂತಲ್ಲಾರು ಇರ್ಲಿ, ಯಾರು ಅಂತ ಮಾತಾಡಿ ಒಳ್ಳೆ ರೀತಿಲಿ. ನೀವು ಹೆಸ್ರು ಹೇಳಿದ್ರೆ ನಾವು ಕಷ್ಟ ಸುಖ ಮಾತಾಡ್ಬೋದು.
ಹೌದು
ಒಳ್ಳೆಯವನ ಕೆಟ್ಟವ ಒಳ್ಳೆವ ಮಾತಾಡಕ್ಕಾಗುತ್ತೆ. ಅದು ಬಿಟ್ಬಿಟ್ಟು ಸುಮ್ಮನೆ ನೀವು ಯಾರು ಅಂತ ಅಡ್ಡ ಮಾತಿಗೆ ಹೋಗ್ಬೇಡಿ. ಇಲ್ಲಿ ನಾನು ಮಗ ಅಲ್ಲ ನಿಮ್ ಕತೆ ಕೇಳಕ್ಕೆ, ಆಯ್ತಾ?
ಹೌದು ಹೌದು ಗೊತ್ತು, ನೀವು ಅಜ್ಜಿ ಅಂದ್ಬಿಟ್ಟು ಗೊತ್ತು ನನಗೆ. ನಿಮ್ಮ ಮೊಮ್ಮಗನೇ ನಂಬರ್ ಕೊಟ್ಟಿದ್ದು ಕಿಶನ್ನು, ಅವನೇ ಕೊಟ್ಟಿದ್ದು.
ಹಾ
ಅಮ್ಮ ನಿಮ್ಮ ಜೊತೆ ಮಾತಾಡ್ತಿರೋದು, ನನ್ನ ಹೆಸರು RJ Sunil ಅಂದ್ಬಿಟ್ಟು. ಕಟ್ಟೆ ಆಗೋಯ್ತು.
The person you are trying to reach.
ಅಯ್ಯೋ ಮತ್ತೆ ಎಷ್ಟೇ ಸಲ ಕಾಲ್ ಮಾಡಿದ್ರು ಕಟ್ ಮಾಡ್ತಾಯಿದ್ರೆ. ಇವ್ರು ನಂಬರ್ ಕೊಟ್ಟಿದ್ದಾರೆ, ಕಾಲ್ ಮಾಡಿ ಹೇಳ್ಬಿಡೋಣ ಬನ್ನಿ. ಹಲೋ
ಹಲೋ.
ಕಿಶನ್, ನಿಮ್ಮ ಅಜ್ಜಿ ಇದ್ದಾರಲ್ಲ, ಆಮೇಲೆ ಫೋನ್ ಮಾಡಿ ನೀನೇ ನಂಬರ್ ಕೊಟ್ಟಿದ್ದು, ಈ ಥರ RJ Sunil ಮಾಡಿದರು ನಿಮಗೆ ಫೋನು ಅಂತ ಹೇಳ್ಬಿಡಪ್ಪ.
ಹಾ. ಹಾ.
ಆಮೇಲೆ ಈಗ ರಿಸೀವ್ ಮಾಡ್ದಲ್ಲ, ಕಟ್ ಮಾಡ್ತಾಯಿದ್ರೆ ನಿಮ್ಮ ಅಜ್ಜಿ. ಹಾಂ ಹಾಂ ಹಾಕಮ್ಮ ಹಾಕಮ್ಮ.
ಹಾಕ್ಲಾ ಮಾಡ್ತಿದ್ರ ಅವ್ರೆ. ಹಾ.
The person you are speaking with has.
Hello.
Hello.
ಏನಂದ್ರು?
ಅವ್ವಾ ನಂಗೆ ಸಿಟ್ಟು ಸಿಟ್ಟು ನನಗೆ ನಂಗೆ ಬೀಪ್ ರೇಜ್ ಆಗಿತ್ತು. ನಂಗೆ ಒಂದ್ ಎರಡ್ ಮಾತು ಮಾತಾಡಿ ನನ್ಗೆ ಹೆಂಗ್ ಬಾಯಿ ಬಂತು ಅಂತ ಹೇಳಕ್ಕಾಯ್ತಿರಲ್ಲ.
ಪಾಪ.
ಇದಾಗೋದು ಯಾವ್ದು ಇದು ಎಂತದ ಅವನು ಇದು ನರಸಿಂಹರಾಜನ್ ತರ ಆಗ್ಬಿಡೋದು ಈಗ ಒಂದ್ 5 ನಿಮಿಷ ಆಯ್ತ್ರಿ.
ಆಮೇಲೆ
ಆಮೇಲೆ ನೀವು ಮರ್ಯಾದೆ ಮಾತಾಡ್ತಾರೆ, ನನ್ಗೆ ಬೀಪಿ ರೇಜ್ ರೀ ಸೋಮಿ ಅಕ್ಕಾರೆ, ಒಂದ್ಸತಿ ಆಂಟಿ ಅನ್ನೋದು, ಒಂದ್ಸತಿ ಸೋಮಿ ಅಕ್ಕಾರೆ, ಆ ಥರ ನಿಮ್ ಮುಗಿನ ತೂದಿನಲ್ಲೇ ಕೋಪ. ನಾನು ಆಮೇಲೆ ಮಗಿಗೆ ಹಿಂಗಂದ್ರೆ ಕೈ ಮುಚ್ಕೊಂಡು ನಿಮ್ಮ ಅಮ್ಮ ಕೊಡು ಸದರಮ್ಮಂಗ ಆಡ್ಬೇಡ ಅಂದ್ರಂತೆ. ಸದರಮ್ಮ ತರ ಆಡ್ಬೇಡ. ನಾನಂದೆ ಚಿಕ್ಕರಾಗ್ಲಿ ದೊಡ್ಡವ್ರಿಗೆ ರೆಸ್ಪೆಕ್ಟ್ ಕೊಡಿ, ರೆಸ್ಪೆಕ್ಟ್ ಕೊಟ್ಟು ಮಾತಾಡಿ.
ಹ್ಮ್.
ನೀವು ನೀವ್ ಯಾರನ್ನೋದೇ ನಮ್ಗೆ ಗೊತ್ತಿಲ್ಲ, ನಾವು ನಿಮ್ಗೆ ರೆಸ್ಪೆಕ್ಟ್ ಕೊಡ್ತೇವಲ್ವಾ ಅಂದ.
ಈ ಲೈನಲ್ಲೇ ಇದಾರ ಅವ್ರು ನಿನ್ ಜೊತೆ. ಈಗ ನಿನ್ ಮಾತೆಲ್ಲ ಕೇಳ್ಸ್ಕೊತಾ ಇದಾರೆ, ನನ್ ಮಾತನ್ನ ಕೇಳ್ಸ್ಕೊತಾ ಇದಾರೆ.
ಇಲ್ಲ ಇಲ್ಲ, ನಾ ಕಟ್ ಮಾಡೀನಿ.
ಏನು ಕಟ್ ಮಾಡಿದ್ದೀರಾ?
ಅಯ್ಯೋ.
ಇಲ್ಲೇ ಇದ್ದೀನಿ ನಾನು ಲೈನಲ್ಲಿ.
ಹಲೋ.
ಆಂಟಿ
ಆ
ಹ್ಮ್.
ಏನು ಆಂಟಿ ಕಟ್ ಮಾಡ್ತೀರಾ ನಮ್ಮ ಫೋನ್ನ ನೀವು?
ಫೋನ್ ಕಟ್ ಮಾಡ್ತೀರಂದ್ರೆ ನನ್ಗೆ ವಿಷಯ ಗೊತ್ತಿಲ್ಲ. ನಮಗೆ ಫುಲ್ ನಾವು ಏನೋ ಒಂದು ಟೆನ್ಷನ್ ಅಲ್ಲಿ ಇದ್ವಾ, ನೀವು ಒಂದ್ ಸುಮ್ಮನೆ ಯಾವ್ದೋ ಒಂದ್ ಹೆಸರು ಹೇಳಿದ್ರೆ ನಾನು ಒಂದ್ ಖುಷಿಲಿ ಮಾತಾಡ್ತಾ ಇದ್ದೆ.
ಹಾಂ.
ನನಗೆ ನಿಜವಾಗ್ಲೂ ನನ್ಗೆ ಅಷ್ಟು ಸಿಟ್ಟು ಅಂದ್ರೆ ನನ್ಗೆ ಗಲ್ಲು ಕೇಳ್ತಾ ಐತೆ ಸಿಟ್ಟು ನನಗೆ.
ಓಕೆ.
ಹಂಗಾಯ್ತಾ ಕೂತಿದ್ದೆ. ಈಗ ಹಾಲ್ ತಗೋಯ್ತಾರದ್ ನಿಜ ನಮ್ಮನೆಯವರು, ಆಮೇಲೆ ಹಾಲು ಕೊಟ್ಟು ಬಂದಿರೋದು ನಿಜ.
ಹಾಂ.
ನೀವು ನಿಜನೇ ಹೇಳ್ತಾ ಇದೀರಿ, ಹೆಸರು ಹೇಳ್ತಾ ಇಲ್ವಲ್ಲ. ನಾನು ಯಾರು ಅನ್ಕೋಬೇಕು ಹೇಳಿ ನೋಡೋಣ. ನಮ್ಮ ಮನೆಯವ್ರು ಬೇರೆ ಇದು ಬೆಂಕಿ ಪಟ್ಟಣದಲ್ಲೇ ಬೆಂಕಿ ಹಾಕ್ಬಿಡ್ತಾರ ಅವ್ರು ಅಂತಾರ ನಮ್ಮ ಮನೆಯವರು. ಹಂಗಾಗಿ ನನಗೆ ಫುಲ್ಲು ರೇಜಿಗೆ ಬತ್ತೈತೆ. ಯಾರು ನಿಮ್ಗೆ ಫೋನ್ ಮಾಡಿದ್ರ ಅಂತ ಕೇಳಿದ್ರೆ ನಾನು ಏನ್ ಹೇಳಿ ನೋಡೋಣ ಹೇಳಿ. ಆಮೇಲೆ ನಾನು ತಾಳಿ ಕೊಟ್ಬಿಟ್ಟು ಆಮೇಲೆ ನಾವ್ ಅಲ್ಲಿಗೆ ಹೋಗ್ಬೇಕಾಗೋದು.
ಹಾಂ.
ಅದಕ್ಕೆ ನಾನು ವಿಷಯ ಏನ್ ಹೇಳಿ ಏನ್ ಹೇಳಿ ನನಗೆ ಫುಲ್ಲು ಟೆನ್ಷನ್ ಆಗ್ಬಿಡ್ತು.
ಮಗ ನನ್ ಮಾತ್ ಕೇಳಿಸ್ತಲ್ಲ ಹೌದು.
ಈಗ ನಿಮ್ಮ ಮೊಮ್ಮಗನೇ ನಿಮ್ಮ ನಂಬರ್ ಕೊಟ್ಟಿದ್ದು ನಿಮಗೆ ಬಕ್ರ ಮಾಡಿ ಅಂದ್ಬಿಟ್ಟು.
ನಾನು ನಮ್ಮ ಅಮ್ಮಗ ಅಂದ ತಕ್ಷಣ ನಾನು ಅವನಿಗೆ ಬೈಯಕ್ಕೋಸ್ಕರ ನಾನು ನಿಮ್ ಫೋನ್ ಕಟ್ ಮಾಡಿ ನಾನು ಅವನಿಗೆ ಫೋನ್ ಮಾಡ್ತಾ ಇದ್ದೀನಿ.
ಹಾಂ.
ಹ್ಮ್.
ಅಯ್ಯೋ ದೇವ್ರೆ, ಸಾರಿ ಸಾರಿ ಬಿಡಿ.
ಓಕೆ, ಆಯಿತು ಆಯಿತು ಬಿಡಿ, ಓಕೆ, ತೊಂದರೆ ಇಲ್ಲ. ಧನ್ಯವಾದ ನಮ್ಮೊಟ್ಟಿಗೆ ಮಾತಾಡೋದಕ್ಕೆ. ಸಕ್ಕದಾಗಿರೋ ಮೋನಿಗಲ್ಲಿ ಈ ಒಂದು ಟ್ರ್ಯಾಪ್ನಲ್ಲಿ ಮುಗಿಸ್ತಾ ಮುಂದಿನ ಬೊಂಬಾಟಾಗಿರೋ ಟ್ರ್ಯಾಪಲ್ಲಿ ನಾನು ನಿಮ್ಮನ್ನ ಕ್ಯಾಚ್ ಹಾಕೊಳ್ತೀನಿ. ನೋಡ್ತಾರಿ, ನಗ್ತಾರೆ, ನಗಿಸ್ತಾರೆ. ಯಾಕಂದರೆ ನಗೋದು ಭೋಗ, ನಗ್ಸೋದು ಯೋಗ, ನಗ್ದಿದ್ರೆ ಬರುತ್ತೆ ರೋಗ. ಅದರಿಂದ ನಗ್ನಗ್ತಾ ಹ್ಯಾಪಿಯಿಂದ ಇರಿ. ಇದು ನಿಮ್ಮ RJ ಸುನೀಲನ ಸುನಿ ಟ್ರ್ಯಾಪ್ ಕಾರ್ಯಕ್ರಮ. Love you all, take care, bye, Jai Hind, Jai Karnataka ಮಾತೆ.
RJ Sunil Prank Calls.